ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತೇನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ? ಈ ಪುಟ್ಟ ಪಾಪುಗೆ ಹಾಕಿರೋ ಬಿಡಿ ಚೆನ್ನಾಗಿದ್ಯಾ? ಇಷ್ಟ ಆಯ್ತಾಕಂದ ನಿನ್ಗೆ? ಓಕೆ, ಎಷ್ಟು ಬಟ್ಟೆ, ಎಷ್ಟು ಮೀಟ್ರ್ ಬಟ್ಟೆ ತಗೊಂಡಿದ್ದೀನಿ ಫಸ್ಟ್ ಹೇಳ್ತೀನಿ, ಆಮೇಲೆ ಡಿಸೈನ್ ತೋರಿಸ್ತೀನಿ. ಇದು ಎರಡೂವರೆ ಮೀಟ್ರ್ ಬಟ್ಟೆ ಇತ್ತು. ಇದು ಬಂದು ಒಂದು ಮೀಟ್ರ್ ಬಟ್ಟೆ ಇತ್ತು. ಇಬ್ರಿಗೆ ಹೊಲ್ದಿರೋದು. ಕೊಡಪ್ಪ ಇಲ್ಲಿ. ಆ ಪಾಪು ಹಾಕೊಂತ ಇಲ್ಲ, ಆಕ್ಚುಲಿ ಹಾಕಕ್ ರೆಡಿ ಮಾಡಿದ್ವಿ. ಫೋಟೋ ಹಾಕ್ತೀನಿ ಲಾಸ್ಟಲ್ಲಿ. ಅದು ಅಳ್ತಾ ಇತ್ತು, ಹಾಗಾಗಿ ಕಳಿಸ್ಕೊಟ್ಟೆ. ತುಂಬಾ ಚೆನ್ನಾಗಿ ಬಂದು ಇಬ್ಬರನ್ನು ಪಕ್ಕ ಇಟ್ಕೊಂಡು ವಿಡಿಯೋ ಮಾಡಿದ್ರೆ ಲಾಸ್ಟಲ್ಲಿ ಹಾಕ್ತೀನಿ ಅದು. ಓಕೆ, ಇದು ಒಂದು, ಇದು ಒಂದು ಲೆಂತಲ್ಲಿ ಕಟ್ ಮಾಡ್ಕೊಂಡಿದ್ದು ಎರಡೂವರೆ ಮೀಟ್ರ್ ಬಟ್ಟೆಯಲ್ಲಿ ಇಬ್ರಿಗಾಗಿರೋದು ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನಾನೇ ಹಾಕೊಂಡ್ಬಿಡ್ತೀನಿ. ಓಕೆ, ಇದು ನೋಡಿ ಪುಟ್ಟದು. ನಮ್ಮ ಕ್ಲಾಸವರೆಲ್ಲ ಕಾಯ್ತಾ ಇದ್ದಾರೆ, ಈ ಥರದ್ದು ಬೇಕು ಅಂತಿದ್ರು. ಹೊಲ್ದಾದ್ಮೇಲೆ ತೋರಿಸಿ ಮ್ಯಾಮ್ ಅಂತಿದ್ರು ಆನ್ಲೈನ್ ಕ್ಲಾಸ್ ಅವರೆಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಇದು ಸೇಮ್ ಪ್ಯಾಟರ್ನ್, ಎರಡೂ ಒಂದೇ ಡಿಸೈನೇ ಇದು ಹೊಲ್ದಿರೋದು. ಓಕೆನಾ? ಇರುತ್ತಲ್ಲ ಹಿಂದೆ ತಿರ್ಗ ಈ ಡಿಸೈನ್ ಬ್ಯಾಕ್. ಓಕೆನಾ? ಚೆನ್ನಾಗಿದೆಯಾ? ಇಲ್ಲೇ ತಿರುಗಿ ಬ್ಯಾಕಲ್ಲಿ ಈ ಡಿಸೈನ್. ಓಕೆ, ಈ ಡಿಸೈನು ಸಿಟಿಗೆ ಓಕೆ. ಹಳ್ಳಿಗೆ ಹೋದಾಗ ನಮ್ಗೆ ಇಷ್ಟ ಆಗಲಿಲ್ಲ, ಇದೇ ಹಿಂಗೆ ಹಾಕೊಂಬಂದಿದ್ದೀರಾ ಅಂತಂದ್ರೆ ಅದಕ್ಕೂ ಕೂಡ ಇದೆ. ಓಕೆ, ಅವ್ರ ಹಂಗಂತಾರ ಬೇಡವಾ, ಆ ಟೈಮಲ್ಲಿ ಏನು ಮಾಡಬೇಕು, ಸೈ ಅಂತ ಈ ಕೋಟ್ ಹಾಕ್ಕೊಳ್ಳೋದು. ಸಿಟಿಲಿ ಒಂಥರ ಹಾಕ್ಕೋಬೋದು, ಹಳ್ಳಿಲಿ ಇನ್ನೊಂಥರ ಹಾಕ್ಕೊಂಡು. ಹ್ಮ್ ಈಗ ನೋಡಿ ಹಾಕೊಂಡ್ವಾ? ಈ ತರ ಕಟ್ಟಿದ್ರೆ ಡಿಸೈನು ಆಯ್ತು, ಹಿಂದಗಡೆ ಮುಚ್ಕೊಂಡಿದ್ದು ಆಯ್ತು. ಹೆಂಗ್ ಕಾಣಿಸುತ್ತೆ? ಸೂಪರಾ? ಸೂಪರ್ ಇದ್ರೆ ಸೂಪರ್ ಅಂತ ಕಮೆಂಟ್ ಮಾಡ್ಬೇಕು. ಓಕೆ, ಹ್ಮ್ ನೋಡಿ ಈಗ ಕಾಣಿಸೋದೇ ಇಲ್ಲ, ಎಲ್ಲ ಕವರ್ ಆಯ್ತಾ? ಮತ್ತೆ ಬೇಜಾರಾಯ್ತು, ಚಳಿ ಆಯ್ತು ಅಂದ್ರೆ ಇದನ್ನ ಹಾಕ್ಬಿಟ್ರೆ ಮುಗ್ದೋಯ್ತು. ಓಕೆ, ಇಷ್ಟು ಕ್ಲಿಯರ್ ಆಯ್ತಲ್ವಾ? ನೆಕ್ಸ್ಟ್ ಇನ್ನೂ ಒಂದಿದೆ. ಇದು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಬೈ ಬೈ ಬಾರ, ಇಲ್ಲಿ ಇನ್ನೂ ಇದೆ. ಓಕೆ, ಇಷ್ಟು ಕ್ಲಿಯರ್ ಆಯ್ತು ನೋಡಿ. ಇನ್ನೂ ಒಂದ್ಸಲ ತಕ್ಕೊಳ್ಳಿ, ಸ್ಕ್ರೀನ್ ಶಾಟ್ ಹೊಡೆದು ನೀವು ಹೊಲ್ಕೊಳ್ಳಿ ಆಯ್ತಾ? ನೋಡಿ, ಒಂದು ಫೋಟೋನ ತಕ್ಕೊಳ್ಳಿ ನಮ್ಮ ಹುಡುಗಿದು. ಸ್ಮೈಲ್ ಕೊಡಲ್ಲಿ. ಒಂದು ರೌಂಡ್ ಹೋಗ್ಬಿಟ್ಟು ರೈ ಸೈ ಅಂತ ರೌಂಡ್ ತಿರ್ಗಿಸ್ಕೊ.
ಹಾಕಿ ಈಗ ಒಂದು ರೌಂಡ್ ತಿರ್ಗ ತಿರ್ಗ ಒಂದು ರೌಂಡ್ ಸೈ ಅಂತ ಕುತ್ಕೋ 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 ಕುತ್ಕೋ. ಒಂದೇ ಸಲ ಕುತ್ಕೋಬೇಕು ತಿರ್ಗಿದ ತಕ್ಷಣ. ಹಿಂಗಂದ್ರೆ ಸೈ ಅಂತ ಹಿಂಗಂತ ಬಿದ್ದೋಗ್ತಾಳೆ. ಓಕೆ, ಸರಿನಾ? ಆಮೇಲೆ ಫೋಟೋಸ್ ಹಾಕೋಣ. ತುಂಬಾ ಚೆನ್ನಾಗಿದೆ. ಹಾ, ಇದೇ ಆಯ್ತು. ಇವಾಗ ಇದನ್ನ ಬಿಚ್ಚೋಣವಾ? ವೇಲು ಅವಳಿಗೆ ಅದೇ ಮೇಯ್ನು. ಈಗ ವೇಲ್ ಹಾಕ್ತೀನಿ ಇದು. ಹಾ, ಇಷ್ಟ ಆಯ್ತಾ? ಈ ಫಂಕ್ಷನ್ಗಳು, ಗ್ರ್ಯಾಂಡ್ ಫಂಕ್ಷನ್ಗೆ ಹೋಗ್ತೀವಿ, ಆ ಟೈಮಲ್ಲಿ ಏನು ಮಾಡಬೇಕು ನೋಡಿ. ಕುತ್ಕೋ ಕುತ್ಕೋ ಹಂಗೆ.
ನಿಧಾನ.
ಇನ್ನೊಂದು ಆ ಪುಟ್ಟ ಪಾಪಗೆ ಹಾಕಿದ್ದು ಇಬ್ಬರಿಗೂ ನಿಲ್ಸ್ಕೊಂಡಿದ್ರೆ ಇನ್ನೂ ಮಸ್ತಾಗಿ ಬರ್ತಾ ಇತ್ತು. ಅವಳು ನಳ್ತಾ ಹೋಗ್ಬಿಟ್ಲು, ಬಿ- ಹಾಕಿದ್ದೆ ಬಿಚ್ಬಿಟ್ಟು ಹೋದ್ಲು. ಈಗ ವೇಲ್ ಹಾಕಿದ್ರೆ ಅದು ಡೌನಿ ಲಂಗದ ಥರ ಆಗುತ್ತೆ, ಏನಪ್ಪ ಸುತ್ತಾಗುತ್ತೆ. ಓಕೆ, ಇವಾಗ ನೋಡಿ, ಈ ತರ ವೇಲ್ ಹಾಕ್ಬಿಟ್ಟು ಸೊಂಟಕ್ಕೊಂದು ಡಾಬ್ ಹಾಕಿ ಈ ತರ ರೆಡಿ ಮಾಡಿದ್ರೆ ಇನ್ನು ಸೂಪರ್ ಆಗಿ ಕಾಣುತ್ತೆ ನೋಡಿ. ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇದು? ಸೂಪರ್ ಇದ್ರೆ ಸೂಪರ್ ಸೂಪರ್ ಅಂತ ಕಮೆಂಟ್ ಮಾಡ್ಬೇಕು, ಓಕೆನಾ? ಸುಮ್ಮನೆ ಹಾಕಿರೋದು, ಆಮೇಲೆ ಫುಲ್ ರೆಡಿ ಆದ್ಮೇಲೆ ಸಖತ್ತಾಗಿ ಕಾಣುತ್ತೆ ನಮ್ಮ ಹುಡುಗಿ ಅಲ್ಲ ಜಾಣ. ಓಕೆ, ಇನ್ನು ಪಾಪದ ಫೋಟೋಸ್ ಹಾಕ್ತೀನಿ. ಆ ಪಾಪ ಬಂದಿಲ್ಲ, ಅದ್ರೂ ಸೇರಿಸ್ಕೊಂಡ್ರೆ ಇನ್ನೂ ಸಖತ್ತಾಗಿ ಕಾಣೋದು. ಇಲ್ಲಿ ರೆಡಿ ಇದೆಯಲ್ಲ, ಇದ್ರ ಹಾಕ್ಬಿಟ್ಟು ಇಬ್ರಿಗೂ ಒಟ್ಟಿಗೆನೆ ಫೋಟೋ ಕಳಿಸ್ತೀನಿ, ಆಯ್ತಾ? ಹ್ಞೂ, ಒಂದು ರೌಂಡ್ ತಿರ್ಗ, ಕೈ ಹಿಂಗನ್ನ. ಸೂಪರ್. ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. ಓಕೆ, ಬೈ ಮಾಡ್ತಾನೆ. ಬಾಯ್.